ಎಲ್ಲ ನನ್ನ ಆತ್ಮೀಯ ರೈತ ಬಂಧುಗಳ ನಮಸ್ಕಾರಗಳು. ನಮ್ಮಲ್ಲಿ ಒಳ್ಳೆ ಗುಣಮಟ್ಟವಾದ ಬಿದಿರು ಕಡ್ಡಿಗಳು ದೊರೆಯುತ್ತದೆ. ಸೊ ಯಾವುದೇ ಥರ ತರಕಾರಿ ಬೆಳೆಗಾರರಾಗಿರ್ಬೋದು, ಹೂವಿನ ಬೆಳೆಗಾರ ಆಗಿರ್ಬೋದು, ಜಿಲ್ಲೆಯ ಮತ್ತು ರಾಜ್ಯದ ಯಾವುದೇ ಭಾಗದಿಂದ ಬೇಕಾದರೂ ನಮ್ಮನ್ನು ಸಂಪರ್ಕಿಸಬಹುದು. ಸೊ ಬಿದಿರು ಕಡ್ಡಿಗಳು ತುಂಬ ಒಳ್ಳೆ ಗುಣಮಟ್ಟವಾಗಿದ್ದು ತುಂಬ ಬಾಳಿಕೆ ಬರುತ್ತದೆ ಬೇರೆ ಕಡ್ಡಿಗಳಿಗಿಂತ, ಮತ್ತು ಒಳ್ಳೆ ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಸೊ ಹೆಚ್ಚಿನ ಮಾಹಿತಿಗಾಗಿ. ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರಾ Agri9 News YouTube channel. ನಮ್ಮ ಚಾನಲ್ ಹತ್ರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರ ಆಗುತ್ತೆ. ಸೊ ವೀಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ 2 April 2025 ಬುಧವಾರದಂದು ಟೊಮೆಟೊ ದರಗಳು APMC market Kolar. Auction ಸಮಯ ಬಂದು ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ ಶುರುವಾಗುತ್ತೆ. ಇದರ ಫ್ರೆಂಡ್ಸ್, ಇವು ಟೊಮಾಟೊ ದರಗಳು ಬಂದು CMR ಮಂಡಿಯವರದಾಗಿ ಆಗಿರುತ್ತೆ. ಸ್ನೇಹಿತರೆ, ನೆನ್ನೆಗಿಂತ ಇವತ್ತು ಟೊಮಾಟೊ ದರಗಳು ಕಡಿಮೆ ಆಗಿದೆ. ಸೊ ಇವತ್ತಿನ ಟೊಮಾಟೊ ದರಗಳು ಈ ಥರ ಇರುತ್ತೆ. ಗೋಳಿ ಸೈಜು ಮಚ್ಚೆಗಳು ಇರೋದು 15 ಕೆಜಿ ಬಾಕ್ಸು ನಾಟಿ ಟೊಮಾಟೊ 40ರಿಂದ ಒಳ್ಳೆ ನೈಸ್ಗಳು ಇರೋದು 70 ರೂಪಾಯಿವರೆಗೂ ಹೋಗಿದೆ ಐತ್ರೆ ಫ್ರೆಂಡ್ಸ್. ಇನ್ನು second quality medium size tomato ಬಂದು 15 ಕೆಜಿ ಬಾಕ್ಸು 80ರಿಂದ ಒಳ್ಳೆ ಕ್ವಾಲಿಟಿ ಇರೋದು 115 ರೂಪಾಯಿವರೆಗೂ ಹೋಗಿದೆ ಇದ್ದಾರೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋನ ಲೈಕ್ ಮಾಡಿ, ಎಲ್ಲ ರೈತರಿಗೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು first quality tomato sample size ದಪ್ಪ ಮಾಲ್ ಬಂದು 15 ಕೆಜಿ ಬಾಕ್ಸು 120ರಿಂದ ಟಾಪ್ ರೇಟ್ ಬಂದು 140 ರೂಪಾಯಿ ಹೋಗಿದೆ ಹತ್ರ ಫ್ರೆಂಡ್ಸ್. ಇದುವರೆಗೆ ನಡೆದ ಆಕ್ಷನಲ್ಲಿ ಟಾಪ್ ರೇಟ್ ಬಂದು 140 ಹೋಗಿದೆ. ಆವ್ರೇಜಾಗಿ 80, 100, 120 ಆವ್ರೇಜಾಗಿ ಹೋಗಿದೆ ಹತ್ರ ಫ್ರೆಂಡ್ಸ್. ಇವು ಬಂದು ಟೊಮಾಟೊ ದರಗಳು CMR ಮಂಡಿ, APMC market Kolar. Auction ಸಮಯ ಬಂದು ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ ಶುರುವಾಗುತ್ತೆ ಹತ್ರ.